ಈಗ ನಾನು ಎದ್ದು ನಿಂತು ಮಾತಾಡ್ಬೇಕಂತ ಮಾಡಿದ್ದೆ. ಎದ್ದು ನಿಂತು ಮಾತಾಡಿದ್ರೆ ನನ್ನ ಗಡ್ಡ ಒಂದು ಭಾಳ ಆಗ್ಯಾವು, ಅಂಜಿಗೆ. ಅದಕ್ಕಾಗಿ ದೊಡ್ಡಜ್ಜವರ ಆಶೀರ್ವಾದನೂ ನನಗಾಗಿದೆ. ನಾನು ಚಿಕ್ಕಂದಿನಿಂದಲೂ ಅವರನ್ನು ದರ್ಶನ ಮಾಡಿದ್ದೀನಿ. ಹೈಸ್ಕೂಲ್ ಶಾಲೆ ಮುಂದೆ ಕಾರ್ಯಕ್ರಮಗಳಿದ್ದಾಗ ಅವರ ಪ್ರವಚನವನ್ನು ಕೇಳಿದ್ದೀನಿ. ಚಕ್ಕ ಮುಕ್ಕಳಿ ಹಾಕಿ ಸುಖಾಸನವನ್ನು ಹಾಕಿ ಅವರ ಅನುಭವವನ್ನು ಹೇಳ್ತಾ ಇದ್ರೆ ಬಡಿತಕ್ಕೆ ನಗನಗತ ಪ್ರವಚನ ಹೇಳ್ತಿದ್ರು, ಆನಂದದಿಂದ ಪ್ರವಚನ ಹೇಳ್ತಿದ್ರು. ಅದನ್ನ ನಾನು ಕೇಳಿದೆ. ಈ ಭಾಗಕ್ಕೆ ಏನಂತ ಕರೀತಿದ್ರಿ ಮೊದಲ? ಕ್ಯಾಮನ್ ಮಡ್ಡಿ ಅಂತಿದ್ರು. ಯಾವುದು? ಕ್ಯಾಮನ್ ಮಡ್ಡಿ ಅಂತ ಕರೀತಿದ್ರು. ನಾವು ಊರಾಗ ಒಂದ್ ನಾಲ್ಕು ಹುಡುಗರು ಕೂಡ್ಕೊಂಡು ದಿನಾಲು ಈ ಅಡ್ಡಿಗೆ, ಈ ಕ್ಯಾಮನ್ ಮಡ್ಡಿಗೆ ಅಡ್ಡಾಡ್ಕೋತ ಬರ್ತಿದ್ವಿ. ಬಂದಾಗ ಅಜ್ಜವ್ರು ಇಲ್ಲಿ ಮೂರ ಮೂರು ಕೋಲೆ ಇದ್ದು ತೆಗಿನ್ಯಾಗ. ಮೂರ ಮೂರು ಕೋಲೆ ಇದ್ದಾಗ ಅವರ ಬಟ್ಟೆಯನ್ನು ಅವರೇ ತೊಳೆದು ಒಣಗಿ ಹಾಕ್ತಿದ್ರು. ಒಣಗ ಹಾಕಿದ ಸಮಯದೊಳಗ ನಾವು ಬಂದು ಅಜ್ಜವ್ರಂತೆ ಏನೋ ಗಡ್ಡ ಬಿಟ್ಕೊಂಡು ನಮ್ಗೆ ಗಡ್ಡ ಬಿಟ್ಕೊಂಡಿದ್ರು. ಅವ್ರ ದರ್ಶನ ಮಾಡ್ಕೊಂಡು, ಏ ಯಾಕ್ರಪ್ಪ ಇಂಥ ಕೆಟ್ಟ ಬಿಸಿಲಾಗ ಬಂದ್ರಿ, ಮನೆಗೆ ಹೋಗ್ರಪ್ಪ, ಬಿಸಿಲಾಗ ಬೇಡ್ರಿ ಅಂತ ಅಂತಿದ್ರು ಅವರು. ಆವಾಗ ಏನಾಯ್ತೋ ಏನೋ, ಒಳಗೆ ಹೋಗಿ ಎರಡು ಬಾಳೆಹಣ್ಣು ತಂದು ಕೊಟ್ರು. ತಗೋರಪ್ಪ, ಚಲೋ ಆಗ್ತದ ತಗೋ ಅಂತೇಳಿ ಆಶೀರ್ವಾದವನ್ನು ನಮಗೆ ಎರಡು ಬಾಳೆಹಣ್ಣು ಕೊಟ್ಟರು ಅವರು. ಮಹಾತ್ಮರ ಆಶೀರ್ವಾದ ಆಗಿದ್ದಂತೆ. ಆ ದೃಷ್ಟಿಯಿಂದ ಅದು ಇನ್ನೂ ಒಂದು ಪ್ರಕರಣ ನೀವು ನಂಬುತ್ತೀರೋ ಇಲ್ಲೋ ಗೊತ್ತಿಲ್ಲ. ನಾನು ಸ್ವಾಮಿ ಆದದ್ದು ಅವರ ಆಶೀರ್ವಾದ. ಸ್ವತಂತ್ರವಾಗಿ ಸ್ವಾಮಿ ಆದದ್ದು ಆಶೀರ್ವಾದ. ಹೆಂಗ ಆಗ್ತಿ ಅಂದ್ರೆ ಅದನ್ನೊಂದಿಷ್ಟು ಹೇಳ್ತೀನಿ ಎರಡು ಮಾತಿನಾಗ. 15 ನಿಮಿಷ ಟೈಮ್ ಕೊಟ್ಟಿರಿ, ಆದ್ರೆ ಒಂದು ಮಾತು ಹೇಳ್ತೀನಿ. ನೀವು ನಾನು ಯಾವಾಗ ಬಿಡ್ತೀನಿ ಅವಾಗ 15 ನಿಮಿಷ ಆಗೈತೆ ಅಂತ. ಹಂಗೇನಿಲ್ಲ, ದೌಡ್ ಮಾತಾಡ್ತಾ ಇದ್ದೀನಿ. ಹೆಂಗಂದ್ರೆ ನಾನು ಇದೇ ಊರು ಗುರ್ತದ ನಿಮಗೆ, ಎಷ್ಟು ಮಂದಿ ಗುರ್ತೈತೋ ಏನಿಲ್ಲ ಗುರ್ತಿಲ್ಲ, ಗಡ್ಡ ಬೇರೆ ಬಿಟ್ಟಣಿ, ಅದಕ್ಕೂ ಏನು ಪೂರ್ತಿ ಅವ್ರವ್ರು ಏನೋ ಅಂದಂಗೆ ಆಯ್ತು. ಆದ್ರೂ ಇದೇ ಊರು ಹಿರೇಮಠದ ಸ್ವಾಮಿ ತೋಟದೊಳಗ ಒಂದಿಷ್ಟು ಕೆಲಸ ಮಾಡ್ತಿದ್ದೆ ಅವಾಗ, ಇನ್ನೂ 16-15 ವರ್ಷ ಅದು. ಮಾಡುವಾಗ ಅಮಾವಾಸ್ಯೆ ದಿವಸನೇ ಅದು. ಅಮಾವಾಸ್ಯೆ ದಿವಸನೇ ಕೆಲಸ ಮಾಡುವಾಗ ಒಮ್ಮೆ ಚಕ್ರ ಬಂದಂಗಾಯ್ತು. ಬಂದಂಗಾಗಿ ಒಬ್ಬರು ಗಡ್ಡದ ಮುತ್ಯ ನನಗೆ ದರ್ಶನ ಕೊಟ್ಟಂಗ, ಬಿಡಪ್ಪ ಜಾಗ ಬಿಡು ಅಂತ ಅಂದಾಗ, ಜಾಗ ಬಿಡು ಅಂದ್ರೆ ನಾನು ಎಲ್ಲಿಂದ ಆ ಮಠದಿಂದ ಇಲ್ಲಿಗೆ ಬಂದಿದ್ದೀನಿ. ಯಾರ ಮನೆಯೊಳಗೆ ಅವತ್ತು ಪ್ರಸಾದ ಮಾಡ್ತೀನಿ, ಮಹಾದೇವ್ ಮುತ್ತೂರು, ಗಿರೀಶ್ ಮುತ್ತೂರು ಅವ್ರ ಆಯಿ ಇದ್ಲು, ಬಹಳ ಭಕ್ತಿ, ಅವ್ರ ಮನ್ಯಾಗ ಪ್ರಸಾದ ಮಾಡ್ತಿದ್ದೆ. ಆದ್ರೆ ಯಾಕೋ ಪ್ರಸಾದನೂ ಕೂಡ ಬಹಳಷ್ಟು ಅವಸರದಲ್ಲಿ ಮಾಡಿದೆ. ಆ ಮಾನಿಂದ ಅವಕ್ಕ ಏನ್ ಮಾಡ್ತಿದ್ರು, ಏ ತಮ್ಮ ನೀ ನಾಲ್ಕು ಹೋಳಿಗೆ ತಿನ್ನಬೇಕು, ಎರಡು ಚಪಾತಿ ತಿನ್ನಬೇಕು, ಒಂದ್ ತಾಟ ಅನ್ನ ಬಡಿಯಬೇಕು ಅಂದ್ರೆ ನಮಗೆ ಸದಾ ಇಷ್ಟು ಯಾಕೆ ಇಷ್ಟು ಎಲ್ಲ ಹೋಳಿಗೆ ತಿಂದೆತ್ತಿ, ಯಾಕೋ ಏನಿಲ್ಲ ನಂಗೆ ಸಮಾಧಾನ ಇಲ್ಲ, ನಾ ಹೋಗ್ತೀನಿ ಅಂತ. ಸೀದಾ ಶ್ರೀಮಠಕ್ಕೆ ಬಂದೆ. ನಮ್ಮ ಹಿಂದಿನ ಅಜ್ಜವರು ಪ್ರಸಾದ ಮಾಡಿ ಎದ್ದು ನಿಂತ, ನೀರು ಕುಡಿಯಾಕತ್ತಿದ್ರು. ಅವಾಗ ಬಿಳೋಡಿ ಮಹಾದೇವಪ್ಪ ಅಂತ ಮಠದಾಗಿದ್ರು ಅವರು. ಬಿಳೋಡಿ ಅವ್ರ ಮನೆತನ ಇಲ್ಲಿ ಬರ್ತಿತ್ತು, ಮಹಾದೇವಪ್ಪ ಅಂತ ಬರ್ತಿದ್ರು. ನಾವು ಹಿರೇಮಠದ ಮನೆ ಒಂದು ಈ ಕಡೆ ಬರಾಕತ್ತಿದ್ಲೆ ಯಾಕೆ ಅಂತೇಳಿ ಪ್ರಶ್ನೆ ಅವ್ರು ಹಾಕೊಂಡು ಕೂತಿದ್ರು. ಆವಾಗ ನಾನು ಸೀದಾ ಬಾಗಿಲಿಗೆ ಬಂದಾಗ ಬಾ ತಮ್ಮ ಅಂದ್ರು. ಆ ಹೊತ್ತಿನೊಳಗೆ ಅಲ್ಲಿ ಅಜ್ಜವ್ರು ಯಾಕಪ್ಪ ನೀ ಯಾರು, ನಾನು ಏನಂತ ಕೇಳಿಲ್ಲ, ನಾವು ಹಿರೇಮಠದ ಫಕೀರಿ, ಅದಕ್ಕಾಗಿ ನಾನೇನೆ ಯಾಕೆ ಬಂದು ಇಷ್ಟೊತ್ತಿನಾಗ, ಏನೋ ಅಜ್ಜ ಬಂದಂಗ ಆತ್ರಿ, ನನಗೆ ದರ್ಶನ ಕೊಟ್ಟಾಗ ಆತು, ಅದಕ್ಕೆ ಇಲ್ಲಿ ದರ್ಶನಕ್ಕೆ ಬಂದೇನಿ ಅಂದೆ. ಆವಾಗ ಅವರು ಗಾಬರಿಯಾಗಿ ಬಾರಪ್ಪ ಪ್ರಸಾದ ಮಾಡು, ಇನ್ನೊಂದು ವರ್ಷ 2 ವರ್ಷ ಹೋಗ್ಲಿ, ನಮ್ಮ ಶಾಖಾ ಮಠಗಳು ಭಾಳ ಅದಾವು, ನೀ ಇನ್ನೊಂದು 2 ವರ್ಷ ಬಿಟ್ಟು ಬಾ, ಆವಾಗ ನಿನ್ನೊಂದು ಮಠಕ್ಕೆ ಮಾಡ್ತೀನಿ ಅಂತೇಳಿ ಹಿಂದಿನ ಸಿದ್ದೇಶ್ವರ ಸ್ವಾಮಿಗಳು ಆಶೀರ್ವಾದವನ್ನು ಮಾಡಿದರು. ಆದ್ರೆ ಅದು ಚಿತ್ತ ಯಾವ ಕಡೆ ಹೋಯ್ತು, ಚಿತ್ತರಿಗೆ ಕಡೆ ಹೋಯ್ತು. ಅವಾಗ ಎಲಿಯಾರ ಗುರುಗಳ ಮಾರ್ಗದರ್ಶನದೊಳಗ ಇಲ್ಕಲ್ ಮಹಾಂತಪ್ಪಗಳ ಕಡೆ ಹೋಯ್ತು. ಹೋಗ್ಬಿಡ್ರಿ ಯಾವ ಕಡೆ ಆದ್ರೂ ಮಹಾತ್ಮರ ಮಹಾತ್ಮರೇ. ಆದ್ರೂ ಕೂಡ ಅಲ್ಲಿಯ ಸಂಸ್ಕಾರ ನಮಗೆ ಬಿತ್ತು. ಅಲ್ಲಿಯ ಸಂಸ್ಕಾರ ಸಂಸ್ಕೃತಿಯನ್ನು ನಾವು ಅಲ್ಲಿ ವಚನ ಸಾಹಿತ್ಯ ಅನ್ನು ಅನೇಕ ಅವಲ್ಲಿ ಪ್ರಸಾದ ಶಿವಾನುಭವ ಮಾಡುವಾಗ ಸೇವೆಯನ್ನು ಮಾಡ್ತಾ, ಬಹಳಷ್ಟೇನಿಲ್ಲ, ಅವರ ಸೇವೆಯನ್ನು ಮಾಡ್ತಾ ವಚನವನ್ನು ತಕ್ಕ ಮಟ್ಟಿಗೆ ಅರಿತೆ, ಅನುಭಾವಿಗಳ ಸಂಘದಲ್ಲಿ ಬೆಳೆದೆ, ಯಾರ್ಯಾರ ಅನುಭಾವಿಗಳ ಅನುಭವವನ್ನು ನಾನು ಕೇಳಿ ಕೇಳಿ ಮನನಾಗಿ ನನಗೊಂದು ಸ್ವಲ್ಪ ಇಳಕಲ್ ಮಹಾಂತಪ್ಪಗಳ ಒಂದು ಆಶೀರ್ವಾದನೂ ಕೂಡ ಆಯಿತು. ಅವಾಗ ಹೇಳಿದ್ರು ಅವರು, ಯಡಿಯೂರಿಗೇನು ಹೋಗುದು ಬೇಕಾಗಿಲ್ಲಪ್ಪ, ಇಲ್ಲೇ ಸೇವಾ ಮಾಡು, ನಾವು ಯಾವ್ದಾದ್ರು ಒಂದು ನಮ್ಮ ಶಾಖಾ ಮಠಗಳಿಗೆ ಮಾಡ್ತೀವಿ ಅವರು ಅಂದಿದ್ರು. ಆದ್ರೆ ನನಗೆ ಒಂದು ಹುಚ್ಚು, ಎಷ್ಟಾದ್ರೂ ಕಲಿಬೇಕು ಅನ್ನೋ ಹುಚ್ಚ. ಯಡಿಯೂರು ಪಾಠಶಾಲೆಗೆ ಹೋದೆ, ಅಲ್ಲಿ ಒಂದು 4-6 ವರ್ಷ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ ಅಂತಕ್ಕಂಥದ್ದನ್ನು ಅಭ್ಯಾಸ ಮಾಡಿ ಅದಕ್ಕೆ ಭಕ್ತರು ಕೂಡ ಸಹಕಾರ ಕೊಟ್ಟಿದ್ರು. ಅಲ್ಲಿ ಬೇಕಾದ್ರೆ ಕಲಿ ತಮ್ಮ, ಕಾಶಿಗೂ ಕಲಿ ಅಂದಿದ್ರು. ಆದ್ರೂ ತಕ್ಕ ಮಟ್ಟಿಗೆ ಸಾಹಿತ್ಯವನ್ನು ಮುಗಿಸಿ, ಆದ್ರೆ ಕನ್ನಡ 6ನೇ ಕಲಿತ ಮನುಷ್ಯ ನಾನು. ಯಾರು ಕೇಳಿದ್ರೆ ಅಂತ 6ನೇ ಅರ್ಧಗಳನ್ನ ಅಂತ ಹೇಳ್ತೀನಿ ಇಷ್ಟೇ. ಅದಕ್ಕಾಗಿ ಸಂಸ್ಕೃತದಲ್ಲಿರುವಂತಹ ಸಾಹಿತ್ಯ 200-300 ಸುಭಾಷಿತ ಶ್ಲೋಕಗಳು ಬರ್ತಿತ್ತು. ಕಂಠಪಾಠ, ಬರೀ ಕಂಠಪಾಠ ಮಾಡಿ ಮಾಡಿ ಇವೆಲ್ಲವೂ ಯಾರಪ್ಪ ಅಂದ್ರೆ ಅಜ್ಜವರ ಆಶೀರ್ವಾದ ಅಂತ. ಅದಕ್ಕಾಗಿ ಇವತ್ತು ಈ ಪವಿತ್ರ ಸ್ಥಾನಕ್ಕೆ ಬಂದ ಮತ್ತೆ ಅಜ್ಜವರ ದರ್ಶನ ಆಯ್ತಲ್ಲ, ಇವತ್ತು ನಾ ಸ್ವರ್ಗದಾಗ ಅದನ್ನೇ ಅಂದಂಗ ಆನಂದ ಆಗಿತ್ತಾ ಇತ್ತು. ಇವತ್ತು ಇಲ್ಲಿ ನೋಡಿದ್ರೆ ಇದೇ ಆನಂದ, ಇದೇ ಸ್ವರ್ಗ, ಇದೇ ನಮ್ಮ ಭಾವನೆಗಳಲ್ಲಿ ಏನು ಭಾವನೆ ಇತ್ತು ಅದೇ ನರಕ. ಆದ್ರೆ ಶುದ್ಧ ಮನಸ್ಸಿನಿಂದ ಈ ಪವಿತ್ರ ಸ್ಥಾನಕ್ಕೆ ಬಂದ್ರೆ ಅಜ್ಜವ್ರ ಒಂದು ಕಿತ್ತೂರು ಚೆನ್ನಮ್ಮನ ಕೋಟೆ ನೋಡಿದಾಗ ಆಗ್ತದೆ. ಇದೆಲ್ಲ ಕಾರ್ಯಕ್ರಮ ಮೇಲೆ ಕರೆದ್ರೆ ರೋಡಿನ ಮೇಲೆ ನಿಂತ್ರೆ ಒಂದು ಕೋಟೆ ಮಾಡಿದಂಗೆ ನೋಡಿ ಮಾಡಿದ್ದಾರೆ. ಇಷ್ಟು ಸುಂದರವಾದಂತಹ ಪ್ರಯತ್ನ ನಮ್ಮ ಈಗಿನ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಮಾಡಿದ್ದಾರೆ. ಮತ್ತು ವಿದ್ಯಾವಂತರು ಹೌದು, ಬುದ್ಧಿವಂತರು ಹೌದು, ಜ್ಞಾನವಂತರು ಹೌದು, ಶಾಂತ ಮೂರ್ತಿಗಳು ಹೌದು, ಒಟ್ಟು ಹೌದು. ಈ ರೀತಿಯಾಗಿ ರಬಕವಿ ಊರನ್ನ ಬಹಳಷ್ಟು ಬೆಳಗ್ತಾ ಇದ್ದಾರೆ, ಜನರನ್ನು ತಮ್ಮತ್ತ ಸೆಳೀತಾ ಇದ್ದಾರೆ, ಭಕ್ತಿಯನ್ನು ಹುಟ್ಟಿಸ್ತಾ.